ಏನು ಸ್ಟೇಟಸ್ಸು? ಸ್ಟೇಟಸ್ ಅಷ್ಟೇ. ಏನು ಸ್ಟೇಟಸ್? Status status. ಸರ್ವೋತ್ತಮನಾದ ಭಗವಂತನನ್ನು ಭಜಿಸು. ಅವನು ತನ್ನ ಎಲ್ಲ ಸ್ಟೇಟಸ್ ಬಿಟ್ಟು ನೀವು ಮಾಡುವ ಪೂಜೆಯನ್ನು ಸ್ವೀಕಾರ ಮಾಡ್ತಾನೆ. ಇದು ದೊಡ್ಡ ಭಾಗ್ಯ. ನಿಂದೇನೋ ಸ್ಟೇಟಸ್ಸು? ಲಕ್ಷ್ಮೀಪತಿಯಾದ ಭಗವಂತನಿಗಿಂತಲೂ ದೊಡ್ಡ ಶ್ರೀಮ.
ಮನೆಯೊಳಗಿರುವ ತಂದೆ ತಾಯಿಯ ಜೊತೆಗಾದರೂ ಪ್ರೀತಿಯಿಂದ ತಮ್ಮ ಮನೆತನದ ಪದ್ಧತಿ ಏನು, ಸಂಪ್ರದಾಯ ಏನು, ಧರ್ಮ ಏನು, ಇದನ್ನು ಇವತ್ತಿನ ಮಕ್ಕಳು ತಿಳಿದುಕೊಳ್ಳಬೇಕು. ಮಕ್ಕಳಿಗೆ ಪ್ರೀತಿಯಿಂದ ತಂದೆ ತಾಯಿಗಳು ಹೇಳಬೇಕು. ಇಬ್ಬರಲ್ಲಿಯೂ ದೋಷ ಇದೆ. ಅವರು ಕೇಳೋದೂ ಇಲ್ಲ, ಇವರು ಹೇಳೋದೂ ಇಲ್ಲ. ನಿಮ್ಮ ಪಾಟಿಗೆ ನೀವು ಶಾಲೆಗೆ ಹೋಗ್ತಾ ಇರ್ರಿ, ಓದ್ತಾ ಇರ್ರಿ, ನಿಮ್ಮ ಆಟ ನಿಮ್ಮ ಪಾಠಗಳಲ್ಲಿ ನೀವು ಚೆನ್ನಾಗಿರಿ ಅಂತ ಇಷ್ಟು ಹೇಳ್ತಾರೆ ಅಷ್ಟೇ. ಆದರೆ ಹೇಗಿರಬೇಕು, ತಮ್ಮ ತಂದೆ ತಾಯಿ ತಾತ ಮುತ್ತಾತ ತಮಗೆಲ್ಲ ಏನು ಉಪದೇಶ ಮಾಡಿದ್ದಾರೆ, ಯಾವ ಮಾರ್ಗವನ್ನು ತೋರಿಸಿದ್ದಾರೆ, ಅಂತಹ ಒಳ್ಳೆಯ ವಿಚಾರಗಳನ್ನು ಪ್ರೀತಿಯಿಂದ ಕರೆದು ಮಕ್ಕಳಿಗೆ ಹೇಳುವಂತಹ ಪ್ರಯತ್ನವನ್ನು ತಂದೆ ತಾಯಿಗಳು ಹಿರಿಯರು ಮಾಡಬೇಕು. ಹೇಳುವಾಗ ಇದೇನೋ ಹಳೆಯ ಸುದ್ದಿ ಹೇಳ್ತೀರಪ್ಪ ಅಂತ ಉದಾಸೀನ ಮಾಡಬಾರದು ಮಕ್ಕಳು. ಅಷ್ಟೇ ಶ್ರದ್ಧೆಯಿಂದ ಅವರು ಕೇಳಬೇಕು. ಇದೆರಡನ್ನೂ ಶ್ರೀರಾಮಚಂದ್ರ ನಮಗೆ ತಿಳಿಸಿಕೊಡ್ತಾ ಇದ್ದಾನೆ. ಶೀಲವೃದ್ಧೈ ಜ್ಞಾನವೃದ್ಧೈ ವಯೋವೃದ್ಧೈಶ್ಚ ಸಜ್ಜನೈ ಕಥಯನ್ನಾಸ್ತವೈ ನಿತ್ಯಂ ಅಸ್ತ್ರಯೋಗ್ಯಾಂತ. ಧೈರ್ಯ, ಒಂದು ಭರವಸೆ. ಏನು ಭರವಸೆ? ನಾವು ಯಾವ ದೇವರನ್ನ ನಂಬಿದ್ದೇವೋ ಆ ದೇವರನ್ನೇ ಗಟ್ಟಿಯಾಗಿ ನಂಬಿದರೆ ನಮಗಿನ್ಯಾರ ಭಯವೂ ಇಲ್ಲ, ಯಾರ ಭಯವೂ ಇಲ್ಲ. ಯಾಕೆ ಅಂದರೆ ಎಲ್ಲರನ್ನೂ ಸೋಲಿಸುವಂತಹ ದೇವರನ್ನು ನಾವು ಕಾಲ ಹಿಡಿದಿದ್ದೇವಲ್ಲ, ಅಂತಹ ದೇವರಿಗೆ ನಾವು ಶರಣು ಹೋದ್ಮೇಲೆ ಯಾರಿಗೆ ಯಾಕೆ ಹೆದರಬೇಕು ಅಂತ.